ಆಸ್ಟ್ರೇಲಿಯಾದವರ ವಿರುದ್ಧ test ಸರಣಿಯನ್ನ ಆಸ್ಟ್ರೇಲಿಯಾದಲ್ಲಿಯೇ ಗೆದ್ದ ಮೊದಲ ಭಾರತ ತಂಡದ ಕ್ರಿಕೆಟ್ ನಾಯಕ Virat Kohli ಆಗಿದ್ದಾರೆ. ಇದು ನನ್ನ ಜೀವನದ ಅವಿಸ್ಮರಣೀಯ ದಿನವಾಗಿದ್ದು, ಇದು ನನ್ನ ಅತ್ಯುತ್ತಮ ಸಾಧನೆಯಲ್ಲಿ ಒಂದು ಎಂದು Virat Kohli ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಮಳೆಯಿಂದಾಗಿ ನಾಲ್ಕನೇ test ಡ್ರಾ ಆಗಿದ್ದರಿಂದ ಮುಕ್ತಾಯವಾದ ಸರಣಿಯನ್ನ Virat Kohli ನಾಯಕತ್ವದ ಭಾರತ ಕ್ರಿಕೆಟ್ ತಂಡ ಎರಡು ಒಂದರ ಅಂತರದಿಂದ ಗೆದ್ದು ಇತಿಹಾಸವನ್ನ ನಿರ್ಮಿಸಿದೆ. ನಾಲ್ಕನೇ ಟೆಸ್ಟ್ನಲ್ಲಿ ಮಳೆಯ ಆಟ ನಡೆಯದಿದ್ದರೆ ಫಾಲೋ ಆನ್ ಹೇರಿದ್ದ ಭಾರತ ಖಂಡಿತವಾಗಿಯೂ ಗೆಲ್ಲುವ ಅವಕಾಶವನ್ನ ಪಡೆದಿತ್ತು. ತಾವೇ ಸ್ವತಃ ಉತ್ತಮವಾಗಿ ಆಡಿರುವ Virat Kohli ಅವರು ಪರ್ತ್ನಲ್ಲಿ ಸೆಂಚುರಿ ಬಾರಿಸಿದ್ದಲ್ಲದೆ ಸರಣಿಯಲ್ಲಿ ಇನ್ನೂರ ಎಂಬತ್ತೆರಡು ರನ್ಗಳನ್ನು ಗಳಿಸಿದ್ದಾರೆ. ಪ್ರಸ್ತುತ ಭಾರತ ತಂಡದಲ್ಲಿರುವ ನಿಪುಣ ಮತ್ತು ಯುವ ಕ್ರಿಕೆಟ್ ಆಟಗಾರರೊಂದಿಗೆ ಆಟವಾಡುತ್ತಿರುವುದು ನಮಗೆ ಅತ್ಯಂತ ಸಂತಸವಾಗಿದೆ ಎಂದು Virat Kohli ಬೀಗಿದ್ದಾರೆ. ಕಳೆದ ಎಪ್ಪತ್ತೊಂದು ವರ್ಷಗಳಲ್ಲಿ ಮೊದಲ ಬಾರಿಗೆ ಸಿಕ್ಕಿರುವ ಈ test ಸರಣಿ ಗೆಲುವನ್ನ Virat Kohli ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತದ ವಿಶ್ವಕಪ್ ಗೆಲುವಿಗಿಂತಲೂ ದೊಡ್ಡದು ಎಂದು ಹೇಳಿಕೊಂಡಿದ್ದಾರೆ. ಸಿಡ್ನಿ test ನಂತರ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಒಂದೇ ಮಾತು ಹೇಳಬೇಕೆಂದರೆ ಈ ಗೆಲುವು ನನಗೆ ಹೆಮ್ಮೆ ತಂದಿದೆ. ನನಗೆ ಇವತ್ತಾದಷ್ಟು ಸಂತಸ ಯಾವತ್ತೂ ಆಗಿರಲಿಲ್ಲ. ಕಳೆದ ಹನ್ನೆರಡು ತಿಂಗಳುಗಳಿಂದ ನಾವು ಒಂದು ತಂಡವಾಗಿ ಉತ್ತಮವಾಗಿ ಆಡುತ್ತಿದ್ದೇವೆ. ಇಂತಹ ತಂಡದ ನೇತೃತ್ವ ವಹಿಸಿರುವುದೇ ನನಗೆ ಸಿಕ್ಕ ಗೌರವ. ಈ ಸಂತಸವನ್ನ ಭರ್ಜರಿಯಾಗಿ ಆಚರಿಸುತ್ತೇವೆ ಎಂದು Virat Kohli ಹೇಳಿಕೊಂಡಿದ್ದಾರೆ. ಅಡಿಲೇಡ್ನಲ್ಲಿ ನಡೆದಿದ್ದ ಮೊದಲ ಟೆಸ್ಟನ್ನ ಗೆದ್ದು ಸರಣಿಯನ್ನ ಭಾರತ ತಂಡ ಭರ್ಜರಿಯಾಗಿ ಆರಂಭಿಸಿತ್ತು. ನಂತರ ಪರ್ತ್ನಲ್ಲಿ ನಡೆದ ಎರಡನೇ ಟೆಸ್ಟನ್ನ ಭಾರತ ಸೋತರೂ ಮೆಲ್ಬೋರ್ನ್ನಲ್ಲಿ ನಡೆದ ಮೂರನೇ ಟೆಸ್ಟನ್ನ ಗೆದ್ದುಕೊಂಡು ಎರಡು ಒಂದು ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಂಡಿತ್ತು. ಸಿಡ್ನಿ ಟೆಸ್ಟ್ನಲ್ಲಿ ಕೂಡ ಆಸ್ಟ್ರೇಲಿಯಾ ನೆಲದಲ್ಲಿಯೇ ಆಸೀಸ್ಗೆ ಫಾಲೋ ಆನ್ ಹೇರಿ ಭಾರತ ಗೆಲ್ಲುವ ದಾರಿಯಲ್ಲಿತ್ತು. ಆದರೆ ಮಳೆರಾಯ ಆಸ್ಟ್ರೇಲಿಯಾಗೆ ಭಾರೀ ಮುಜುಗರವನ್ನ ತಪ್ಪಿಸಿದ. ಈ ಗೆಲುವನ್ನ ಭಾರತದ ಎರಡು ಸಾವಿರದ ಹನ್ನೊಂದರ ಐಸಿಸಿ ವಿಶ್ವಕಪ್ ಗೆಲುವಿಗಿಂತಲೂ ಅತ್ಯುತ್ತಮವಾದುದು ಎಂದು Virat Kohli ಬಣ್ಣಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕಪಿಲ್ ದೇವ್ ನಾಯಕತ್ವದಲ್ಲಿ ಮೊದಲ ಬಾರಿಗೆ ವಿಶ್ವಕಪ್ ಎತ್ತಿದ್ದ ಇಪ್ಪತ್ತೆಂಟು ವರ್ಷಗಳ ನಂತರ ಮಹೇಂದ್ರ ಸಿಂಗ್ ಧೋನಿ ನೇತೃತ್ವದ ತಂಡ ಶ್ರೀಲಂಕಾವನ್ನ ಫೈನಲ್ನಲ್ಲಿ ಮಣಿಸಿ ವಿಶ್ವಕಪ್ ಅನ್ನ ಗೆದ್ದುಕೊಂಡಿತ್ತು. ಆಗ ನಾನಿನ್ನೂ ಯುವ ಆಟಗಾರನಾಗಿದ್ದೆ. ಇತರರು ಗೆದ್ದ ಖುಷಿಯಲ್ಲಿ ಭಾವುಕರಾಗುವುದನ್ನ ನೋಡಿದ್ದೆ. ಆದರೆ ವೈಯಕ್ತಿಕವಾಗಿ ಇದು ನನ್ನ ಅತ್ಯುತ್ತಮ ಸಾಧನೆ. ಆಸ್ಟ್ರೇಲಿಯಾ ನೆಲದಲ್ಲಿಯೇ ಸಿಕ್ಕ ಸರಣಿಯ ಗೆಲುವು ಅದಕ್ಕಿಂತಲೂ ಸಿಹಿಯಾಗಿದೆ ಎಂಬುದು ವಿರಾಟ್ ಅವರ ಅಭಿಮತ. ಕಳೆದ ಎಪ್ಪತ್ತೊಂದು ವರ್ಷಗಳಲ್ಲಿ ಹನ್ನೊಂದು ಬಾರಿ ಭಾರತ ಆಸ್ಟ್ರೇಲಿಯಾದಲ್ಲಿ test ಸರಣಿಗಳನ್ನ ಆಡಿದ್ದರೂ ಇದು ಭಾರತಕ್ಕೆ ದಕ್ಕಿದ ಮೊದಲ test ಸರಣಿ ಗೆಲುವು. ಭಾರತದಿಂದ ಹೊರಗೆ Virat Kohli ನಾಲ್ಕನೇ ಬಾರಿ ಸರಣಿಯನ್ನ ಭಾರತಕ್ಕಾಗಿ ಗೆದ್ದಿದ್ದಾರೆ. ಹಿಂದೆ ಶ್ರೀಲಂಕಾ ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ವಿರಾಟ್ ನಾಯಕತ್ವದಲ್ಲಿ ಭಾರತ test ಸರಣಿಯನ್ನ ಗೆದ್ದುಕೊಂಡಿದೆ. ನಮ್ಮ ಮೇಲೆ ನಾವು ಇಟ್ಟ ನಂಬಿಕೆ ಆ ಸರಣಿ ಗೆಲುವಿಗೆ ಸಾಕ್ಷಿಯಾಗಿದೆ. ಭಾರತವನ್ನ ಇನ್ನು ಮುಂದೆ ತೆಗೆದುಕೊಂಡು ಹೋಗಲು ಈ ಗೆಲುವು ಸಹಾಯವಾಗಲಿದೆ ಎಂದು ಅವರು ಹೇಳಿಕೊಂಡಿದ್ದಾರೆ.